ಹಾ ಖಂಡಿತ ಸಿಕ್ಕಿದೆ ಲಕ್ಷ ಏನೋ ಕಡಿಮೆ ಏನಲ್ಲ ಯಾಕಂದ್ರೆ ಬೇರೆ ಕಡೆ ನೋಡಿದ್ರೆ ಒಂದ್ ಲಕ್ಷ ಬಹಳ ದೊಡ್ಡ ಅಂತರ ಅದು ಯಾಕಂದ್ರೆ ಬೇಳೆ ಎಂತೆ ಎಂತ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೊ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತ ಪ್ರಯತ್ನ ಮಾಡೋರು ಕಡಿಮೆ ಆಗಿರೋದು ಅತ್ತನಿಯಲ್ಲಿ ಆಗಿದೆ ಒಂದೇ ನಮ್ದು ಆಗಿರೋದು ಹತ್ತನಿಲ್ ಒಂದೇ ಅಲ್ಲಿ ಹೊಸದಾಗಿ ಬಂದಂತ ಬಿಜೆಪಿ ಕಾರ್ಯಕರ್ತರು ಮಣ್ಣಿನ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ದೃಷ್ಟಿ ಮುಂಚೆನೇ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮ್ಗೆ ಗೊತ್ತಿತ್ತು ಯಾಕೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡಿದ್ರು ಅವ್ರ ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆಯ ಏನಿದ್ರು ಅತನಿಯಲ್ಲಿ ಅವರು ಮನಸ್ಸುಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥದ್ದು ಒಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ ಅವ್ರು ನಮ್ಮ ಲೀಡ್ಗೆ ಏನಾದೇನ ಬಾಧಕ ಆಗಿಲ್ಲ ಎಕ್ಸಿಟ್ ಎಂತಿ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾದ್ರೂ ಸುಳ್ಳು ಸಾಬೀತಾಗಿದೆ ಜನರನ್ನು ದಿಕ್ಕು ತಪ್ಪಿಸಲಿಕ್ಕೆ ಕೆಲವು ಮೀಡ್ಯಾಗಳು ಪ್ರಯತ್ನ ಮಾಡಿದೀವಿ ಆದ್ರೆ ಸತ್ಯ ಸತ್ಯನೇ ಸತ್ಯ ಹೊರಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದರೆ ನಿರೀಕ್ಷೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ಸಾರಿ ಎರಡು ಲಕ್ಷ ಗೆಲ್ಬೇಕಾಯ್ತು ಅವ್ರು ನಮ್ಮವ್ರಿಗೆ ಮೋಸ ಮಾಡಿದ್ರು ಮಹೇ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೋಳ್ಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಆಯ್ಕೆ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದ್ರಂತ ಅವನ ಬಗ್ಗೆ ಮಾಡಿ ದೂರ ನೀಡ್ತೀವಿ ಇನ್ನು ಕೆಲವರು ನಮ್ಮವ್ರೆ ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದಿನ ಸಾರಿ ನಮಗೇನೋ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡ್ ಆಗಿ ಚುನಾವಣೆ ಮಾಡಿದ್ರು ನಮ್ಗೆ ಕೆಲವು ಎಲ್ಲ ಗೊತ್ತಾಗುದಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರ ನಮ್ಮವ್ರೆ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಮತ್ತೆ ಯಾರು ವಿರೋಧ ಮಾಡಿದಾರ ಅಲ್ಲಿ ಕೂಡ ಅಂತ ಸಂಘಟನೆ ಮಾಡ್ಲಿಕ್ಕೆ ಸ್ವಂತ ಸಂಘಟನೆ ಮಾಡ್ಲಿಕ್ಕೆ